This is not a promotion of album, but bringing knowledge together to fight for tomorrow's just society. In a world of justice, that for what we are speaking today, we face discrimination on various grounds, be it your caste, class, religion, region, ethnicity, language, food, etc. And ಸಮಾಜ has a problem, right? Skirt ಹಾಕಿದ್ರೆ ಪ್ರಾಬ್ಲಮ್ಮು, ಕಪ್ಪಗಿದ್ರೆ ಪ್ರಾಬ್ಲಮ್ಮು, ಬಿಳಿಗಿದ್ರೆ ಪ್ರಾಬ್ಲಮ್ಮು, ಮಾಂಸ ತಿಂದ್ರೆ ಪ್ರಾಬ್ಲಮ್ಮು, ತಿಂದೇ ಇದ್ರೆ problem. So why do we want to waste our time in justifying the so-called society's expectation? But live for yourself, proud for yourself. To lead a life with dignity needs only four things. One, self-esteem, self-respect, self-knowledge, self-capacity. ಇಷ್ಟಿದ್ರೆ ಸಾಕಾಗ್ತದೆ. ಈಗ ನಮ್ಮ ಜೊತೆ ಕರ್ನಾಟಕ ಸರ್ಕಾರದ ಅಧಿಕೃತವಾಗಿ ಇಲ್ಲಿ ಕುಳಿತಿರುವಂತಹ ಎಲ್.ಎನ್. ಮುಕುಂದರಾಜ್ ಸಾಹೇಬ್ರಿದ್ದಾರೆ. So he is the honourable president for the Karnataka Sahitya Academy. ಅಧ್ಯಕ್ಷ, ನೀವು ಏನ್ ಕೇಳ್ತೀನಿ ಅಂತಂದ್ರೆ, ಈ ರಾಷ್ಟ್ರಗೀತೆ, ಈ ನಾಡಗೀತೆ ಮತ್ತು ಈ ಫೆಮಿನಿನ್ ಹೆಣ್ತನದ ಒಂದು ಆಲ್ಬಮ್ ನಾವ್ ಏನ್ ಮಾಡಿದೀವೋ, ಇದು ವಿದ್ಯಾರ್ಥಿಗಳಿಗೆ ಒಂದು ರೀತಿ ಆಗ್ತಿರುವಂತ ದೊಡ್ಡ ಜಾಗೃತಿ ಕಾರ್ಯಕ್ರಮನೇ ಹೌದು. Because ತಾವು ಮುಖ್ಯಮಂತ್ರಿಗಳನ್ನ, ರಾಜ್ಯಪಾಲರನ್ನ, ವಿವಿಧ ಕ್ಷೇತ್ರಗಳ ಗಣ್ಯರನ್ನ ತಾವು ಭೇಟಿ ಮಾಡ್ತೀರಿ. ಈ ಮೂರು ವಿಚಾರಗಳನ್ನ ಸಮಾಜಕ್ಕೆ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬರೋದು ನಿಮ್ದು ಆದ್ಯ ಜವಾಬ್ದಾರಿ ಆಗಿರ್ಲೇಬೇಕು ಅನ್ನೋದು ನಾನು ಈ ಸಭೆಯ ಮೂಲಕ ಅದನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟವನ್ನ ಪಡ್ತಾ ಇದ್ದೇನೆ. ನಾನು ಈ ಕಾರ್ಯಕ್ರಮ, ಇದು ನಮ್ಮ ಶ್ರೀಮತಿ ಉಷಾ ಹೇಳ್ತಿರ್ಬೇಕಾದ್ರೆ, ಮೇರಿ ಉಷಾ ಕೋಕಿಲ ಅವರು ಇದಕ್ಕೆ ತುಂಬಾ ಜನ ಹಣ ಸಹಾಯ ಮಾಡಿದ್ದಾರೆ. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ ಹಂಗೆಲ್ಲ ಮಾಡಿದ್ದಾರೆ. ಸೊ ನಾವು ಸುಮ್ಮನೆ ಹಣ ಖರ್ಚು ಆಗ್ಲಿಲ್ಲ. ಒಂದು ಸೀನ್ ಮಾಡ್ಬೇಕಾ, ಏನಪ್ಪ ಮಾಡ, 10,000 ಬೇಕಲ್ಲ, ಏನಪ್ಪ ಮಾಡಕ್ಕೆ 5,000 ಬೇಕಲ್ಲ, 2,000 ಬೇಕಲ್ಲ. It was so difficult for us to raise, like, money. But we know, like, ನಾವ್ ಯಾರು ಸೋ ಕಾಲ್ಡ್ ಪ್ರೊಫೆಷನಲ್ ಕೆಲಸ ಮಾಡ್ತಾ ಇಲ್ಲ. ಪಟ್ ಅಂತ ಕೆಲವೊಬ್ರು ಕೆಲಸ ನಮ್ಗೆ ಮಾಡಿ, ಸ್ಟುಡಿಯೋ ಮಾಡಿ ಬುಕ್ ಮಾಡ್ಬಿಡ್ತಾ ಇದ್ರು. ಬಟ್ ಆ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ. But this song which I composed 22 years ago, when Rumi, who is born female, identifies as a man, ಚೆನ್ನೈನಲ್ಲಿ ಒಂದು ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಆಗ್ತಾ ಇತ್ತು. ಅಲ್ಲಿ ಸೆಕ್ಷುವಲ್ ಮೈನಾರಿಟೀಸ್ಗೆ ಮಾತಾಡಲಿಕ್ಕೆ 2 ನಿಮಿಷ ನಮ್ಗೆ ಟೈಮ್ ಕೊಟ್ಟು, ಫಸ್ಟ್ ಮೂಮೆಂಟ್ ಅಲ್ಲಿ ಸ್ಪೇಸ್ ಕೊಟ್ಟಿದ್ದು. First of all, this existing women's movement were not accepting, ನಮ್ಮನ್ನ ಒಂದು ಮಹಿಳೆ ಅಂತ ಕನ್ಸಿಡರ್ ಮಾಡ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, you don't have vagina, you don't have breast, you don't have uterus, we don't consider you as woman. So we wanted to question the notion of gender, and women ಅನ್ನೋದು ನಾಲ್ಕೈದು ಬಾಕ್ಸ್ ಮಾತ್ರ. Sorry, we are beyond this so called boxes ಅನ್ನೋದನ್ನ ಹೇಳಿ ನಾವು ಅವ್ರಿಗೆ ಹಾಕಿದ್ವಿ. And I wanted to convey, I'm not a woman, I don't have vagina, I don't have breast, I don't have uterus, I'm not unable to deliver a child, but I'm a woman beyond everything. So with accepting these sort of Self acceptance ಇದೆಯಲ್ಲ, ಅದು ಮುಖ್ಯ ಆಗ್ತದೆ. But fighting since 25 years till today, Shakun ಇವತ್ತು ನಮ್ಮ ಜೊತೆ ಇದ್ದಾರೆ, ಸತ್ಯ ಇವತ್ತು ನಮ್ಮ ಜೊತೆ ಇದ್ದಾರೆ, ಮತ್ತೆ ನಮ್ಮ ಇದು ಲೀಲಾವತಿ ಇದ್ದಾರೆ. ಅನೇಕ ಮುಂದೆ ನಾವು ಚಿಕ್ಕ ಮಕ್ಕಳಾಗಿ ಇವತ್ತು ನಾವು ಬೆಳೆದಿದ್ದೀವಿ. ಬಟ್ thanks Shakun, ಅವತ್ತು ನಾವು ಒಂದೆಡೆ ಏನಕ್ಕೆ ಮಾಡಿದ್ವಿ ಅಂತ ಪ್ರಶ್ನೆ 15 ವರ್ಷ ಮುಂಚೆ ಮಾಡಿದ್ವಿ, ಅದು ಒಂದೆಡೆ ಏನಕ್ಕೆ ಅಂತ ನಾವು ನಿಮ್ಮ ಮುಂದೆ ವಾಪಸ್ ಉತ್ತರ ತೆಗೆದುಕೊಂಡು ಬಂದಿದ್ದೀವಿ. ಬಟ್ this song which ನನಗೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಏನು ಹಬೀದ ಅಳ್ತಾ ಇದ್ಲು ಅಂತ ಉಷಾ ಹೇಳಿದ್ರಲ್ಲ, ಈ ಹಾಡು ಬರ್ಬೇಕು ಅಷ್ಟು ಕಷ್ಟಪಟ್ಟಿದ್ದೀವಿ ನಾವು. ಒಂದು 6 ಅವರ್ ಜರ್ನಿ ನಾವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಮಗೆ ಟ್ರೈನಲ್ಲಿ ಕಿಟಕಿ ಪಕ್ಕ ಕೂತ್ಕೊಳ್ಳೋದಕ್ಕೆ ಅಲ್ಲಿ ಜನ ಬಿಡ್ತಾ ಇಲ್ಲ ಅಂತ ಪರಿಸ್ಥಿತಿ. ಏನ್ ಮಾಡ್ಬೇಕು, ಎಲ್ಲ ಸ್ಟ್ರಗಲ್ಸ್ ನಾವು ತಗೊಂಡ್ ಬರ್ಬೇಕು ಅಂತ. ಅದಕ್ಕೆ ಆ song "I born as male, my feelings change" ಎಲ್ಲ ಆಯ್ತು. ಅದನ್ನ ತರ್ಜುಮೆ ಮಾಡಿ ಇಮಿಡಿಯೇಟ್ ಆಗಿ ಆ ಸಾಲಿಗೆ ನಾವು ತಗೊಂಡ್ಬರ್ಬೇಕಲ್ಲ ಅಂತ ಹೇಳಿ ಅದಕ್ಕೆ ತಗೊಂಡ್ ಬಂದಾಗ ಆ ಸಾಂಗ್ ಅನ್ನ ನಾನು ಚೆನ್ನೈನ ಮಹಿಳಾ ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಡಿದಾಗ ಹಾಡಿದ್ದು ಬರೀ 2 ನಿಮಿಷ, ಚಪ್ಪಾಳೆ ಸಿಕ್ಕಿದ 5.5 ನಿಮಿಷ. People are standing, crying, emotion etcetera. So ಅಲ್ಲಿಂದ ಈ ಹಾಡಿಗೆ ಜರ್ನಿ ಆಗಿ ಈ ಹಾಡು ಪ್ರಪಂಚದಾದ್ಯಂತ ತುಂಬಾ ವೇದಿಕೆಗಳನ್ನು ತೆಗೆದುಕೊಂಡು ಬಂದಿದೆ. ಬಟ್ ಈ ಹಾಡನ್ನ ಅದಕ್ಕೆ ಭಾವನೆಗಳು ತುಂಬಬೇಕು ಅಂತ ಹೇಳಿ ಉಷಾವನ್ನ ಕೇಳಿದಾಗ, writing song is not so easy, composing song is also not so easy, ಅದಕ್ಕೆ ವಾಯ್ಸ್ ಹಾಕೋದು is also not so easy. ಅದೆಲ್ಲವನ್ನು ಮಾಡಿ ನಮ್ಮ ಡೈರೆಕ್ಟರ್ ಆಗಿ ಇವತ್ತು ಉಷಾ ಅವರು ಎಲೆಮರೆ ಕಾಯಿಗಳಾಗಿದ್ದಂಥ ನಮ್ಮ ಸಮುದಾಯ ಇವತ್ತು ಮೇಲ್ಗೆ ತಗೊಂಡು ಬಂದಿರೋದಕ್ಕೆ ನಿಮ್ಮ ಚಪ್ಪಾಳೆ ಮೂಲಕ ಅಭಿನಂದಿಸ್ತೀನಿ. ಒಂದೆಡೆ ಸಂಸ್ಥೆಗೆ ಆಯೋಗಕ್ಕೂ ನಿಮ್ಮ ಜೋರು ಚಪ್ಪಾಳೆ ಮೂಲಕ
ಇದೊಂದು ಶ್ರಾವಣಿ, ತೇಜು, ಎಲ್ಲಿದ್ದೀರಾ ನೀವು? ಹೀರೋ ಜೀವನ್, ಮಾರುತಿ, ಮಾರುತಿ, ಜೀವನ್, ಯೋಗಿ, ಒಂದೆಡೆ Yogi, please come. I know that you are handling camera, please come. These people wanted to know you. Mohan.
We have an enthusiastic audience. One